ಹಾಯ್ ಹಲೋ ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಂತುದ ಸಂಚಾರಿ ಯೂಟ್ಯೂಬ್ ಚಾನಲ್ನಿಂದ ಮಾತಾಡ್ತಿದ್ದೀನಿ. ಇವತ್ತಿನ ದಿನ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಬೋದಾನ್ ಗ್ರಾಮದಲ್ಲಿ ನಾನು ಇವತ್ತೇನಪ್ಪ ಅಂದರೆ ವೀಕ್ಷಣೆಗೆ ಬಂದಿದ್ದೇನೆ. ಈ ಗ್ರಾಮದಲ್ಲಿ ಏನಪ್ಪ ಅಂದರೆ ಬಹಳ ವಿಶೇಷವಾದಂತಹ ಮೂರ್ತಿಗಳನ್ನು ನಾನು, ಪ್ರತಿಭಾವಂತ ಮೂರ್ತಿಗಳನ್ನು ನಾನು ಕಂಡಿದ್ದೀನಿ. ಇಲ್ಲಿ ಪ್ರಮುಖವಾಗಿ ಮೂರು ಜ್ಞಾನಿಗಳ ಮೂರ್ತಿಯನ್ನು ನೋಡಿದ್ದೀನಿ. ಮೊದಲಿಗೆ ಗೌತಮ್ ಬುದ್ಧನ ಮೂರ್ತಿಯನ್ನು ನೋಡ್ಬೋದು. ನಿನಗೆ ನೀನು ಬೆಳಕು ಅಂತ ಇಲ್ಲನ್ನ ಕೊಟೇಶನ್ ಬರ್ತಾರೆ. ಎರಡನೇದಾಗಿ ಭಾರತ ರತ್ನ ಡಾಕ್ಟರ್ BR Ambedkar ಅವರ ಏನಪ್ಪಾ ಅಂದ್ರೆ ಭಾವಚಿತ್ರವನ್ನ ಇಲ್ಲಿ ನೋಡ್ತಾ ಇದ್ರಿ. ನನ್ನ ಕನಸಿನ ಭಾರತ ಸಾಮ್ರಾಟ ಅಶೋಕನ ಭಾರತ ಅಂತ ಇಲ್ಲಿ ಕೂಡ ಒಂದು ಕೊಟೇಶನ್ ಬರೆದಿದ್ದಾರೆ. ಮೂರನೇದಾಗಿ ವಿಶ್ವಗುರು ಬಸವಣ್ಣನವರ ನೀವು ಭಾವಚಿತ್ರವನ್ನು ನೋಡ್ತಾ ಇದ್ರಿ. ದಯವೇ ಧರ್ಮದ ಮೂಲ. ಈ ಗ್ರಾಮದಲ್ಲಿ ಏನಪ್ಪಾ ಅಂದ್ರೆ ಒಂದು ವಿಶೇಷವಾದಂತಹ ಇಲ್ಲಿ ಗ್ರಾಮದಲ್ಲಿ ನಾನು ನೋಡಿದೆ. ಇದು ಬರುವಂತಹ ಸ್ಥಳ ಯಾವ್ದಪ್ಪ ಅಂದ್ರೆ ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಬೋದಾನ್ ಎಂಬ ಗ್ರಾಮದಲ್ಲಿ. ನಾನು ಪ್ರತಿಯೊಂದು ಹಳ್ಳಿಯಲ್ಲಿ ವಿಸಿಟ್ ಮಾಡಿದಾಗ ಈ ಗ್ರಾಮದಲ್ಲಿ ಏನಪ್ಪಾ ಅಂದ್ರೆ ಬಹಳ ಸುಂದರವಾದ ಏನಪ್ಪಾ ಅಂದ್ರೆ ಮೂರು ಏನಪ್ಪಾ ಅಂದ್ರೆ ಜ್ಞಾನಿಗಳ ಇಲ್ಲಿ ಭಾವಚಿತ್ರಗಳನ್ನ ಏನಪ್ಪಾ ಅಂದ್ರೆ ಈ ಗ್ರಾಮದಲ್ಲಿ ನೋಡ್ಬೋದು. ಈ ಗ್ರಾಮ ಬರೋದು ಕಲಬುರಗಿ ಜಿಲ್ಲೆಯ ಆಳಂದ್ ತಾಲೂಕಿನ ಏನಪ್ಪಾ ಅಂದ್ರೆ ಬೋದಾನ್ ಗ್ರಾಮದಲ್ಲಿ. ನೀವು ಈ ಸುಂದರ ಮೂರ್ತಿಗಳನ್ನ ಇಲ್ಲಿ ನೋಡ್ಬೋದು. ಇಷ್ಟು ಈ ಗ್ರಾಮದ ಬಗ್ಗೆ ಏನಪ್ಪಾ ಅಂದ್ರೆ ಮಾಹಿತಿ ಎಲ್ರಿಗೂ.